Hi friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತಿನ ದಿನ ಏನು ರೆಸಿಪಿ, ಸಾರಿ, ರೆಸಿಪಿ ಗಿಸಿಪಿ ಏನೂ ಇಲ್ಲ. ಇವತ್ತು ಬ್ಯೂಟಿ ಟಿಪ್ ಇಟ್ಕೊಂಡು ಬಂದಿದ್ದೀನಿ. ಏನಂದರೆ, ಇವಾಗ ಪಿಂಪಲ್ ಆಗಿರುತ್ತೆ, ಪಿಂಪಲ್ ಮಾರ್ಕ್ ಆಗಿರುತ್ತೆ, ಅದಕ್ಕೆ ಏನು ಪರಿಹಾರ, ಏನು ಮನೆಮದ್ದಿದೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ತಿಳಿಸ್ಕೊಡಕ್ಕಂತ ಹೇಳ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ಬನ್ನಿ, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರುವ. ಫೇಸಲ್ಲಿ ಪಿಂಪಲ್ ಮಾರ್ಕ್ ಇದೆಯಾ? ಸಿಂಪಲ್ ಆಗಿರುವ ಮನೆಮದ್ದನ್ನು, ತುಂಬ ಸೇಫ್ ಆಗಿರುವ ಹಾಗೆ ಎಫೆಕ್ಟಿವ್ ಆಗಿರುವ ಮನೆಮದ್ದನ್ನು ಟ್ರೈ ಮಾಡಿ ನೋಡಿ ಒಂದು ಸತಿ. ಇದನ್ನು ಮಾಡೋದು ಹೇಗೆ? ತುಂಬಾ ಸಿಂಪಲ್ ಇದು. ನಮಗೆ ಪ್ಯೂರ್ ಆಗಿರೋಂತಹ ರೋಸ್ ವಾಟರ್ ಹಾಗೆ ಪ್ಯೂರ್ ಆಗಿರೋಂತಹ ಅಲೋವೆರಾ ಜೆಲ್, ಇಷ್ಟೇ. ಇದೆರಡಿದ್ದರೆ ಸಾಕು. ನಮ್ಮ ಫೇಸ್ನ ಹೇಗೆ ಇಟ್ಕೊಳ್ಬೇಕಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಬರ್ತೀನಿ ಬನ್ನಿ. 1 ಟೀ ಸ್ಪೂನಷ್ಟು ರೋಸ್ ವಾಟರ್ ಹಾಗೆ 1 ಸ್ಪೂನಷ್ಟು ಅಲೋವೆರಾ ಜೆಲ್ನ ಮಿಕ್ಸ್ ಮಾಡಿಬಿಟ್ಟು ಮಲಗುವ ಮುಂಚೆ ಒಂದು ಹಾಫ್ ಆ್ಯನ್ ಅವರ್ ಮುಂಚೆ ಹಚ್ಕೊಂಡು ಫೇಸ್ ವಾಶ್ ಮಾಡ್ಕೊಳ್ಬೇಕು. ನಮಗೆ ಎಲ್ಲಿ ಮೊಡವೆ ಕಲೆಗಳಿದೆಯೋ ಅಲ್ಲಿ ಮಾತ್ರ ಹಚ್ಕೊಳ್ಬೇಕು. ಇಲ್ಲ ಅಂದರೆ ಫುಲ್ ಫೇಸ್ಗೆ ಹಚ್ಕೊಂಡ್ರೂ ಏನು ಪರವಾಗಿಲ್ಲ. ನಾನು ಫುಲ್ ಫೇಸ್ಗೆ ಹಚ್ಚೋದು. ಅಲ್ಲಿ ಇಲ್ಲಿ ಮಾರ್ಕ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲೂ ಹಚ್ಚಲ್ಲ. ನಾನು ಫುಲ್ ಫೇಸ್ಗೆ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ, ಒಳ್ಳೆಯದೇ. ಅದರಿಂದ ಬೇರೆ ಏನು ಸೈಡ್ ಎಫೆಕ್ಟ್ಸ್ ಎಂಥದ್ದು ಇರಲ್ಲ, ಏನೂ ಇಲ್ಲ. ಆರಾಮಾಗಿ ಹಚ್ಕೊಳ್ಳಿ, ಫೇಸ್ನ ಚೆನ್ನಾಗಿ ಇಟ್ಕೊಳ್ಳಿ, ಅಷ್ಟೇ ನಾ ಹೇಳ್ತಾ ಇರೋದು. ಏನು ಗೊತ್ತಾ, ನೀವು ಹಾಫ್ ಆ್ಯನ್ ಅವರ್ ಆದರೂ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಕೊಳ್ಬೋದು. ಅಂದರೆ ನಾನು ಹೇಳ್ತಾ ಇರೋದು, ಇದು ಎರಡನ್ನ ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಬಿಡಿ. ಹಚ್ಕೊಂಡಾದ್ಮೇಲೆ ಒಂದು ಹಾಫ್ ಆ್ಯನ್ ಅವರ್ ಬಿಡಿ. ಅದಾದಮೇಲೆ ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ಟು ಮಾಯ್ಶ್ಚರೈಸರ್ ಒಂದು ಹಚ್ಕೊಂಡ್ಲೇಬೇಕು. ಯಾಕಂದರೆ ಫೇಸ್ ಚೆನ್ನಾಗಿರಬೇಕು ಅಂದರೆ ನಾವು ಅದನ್ನೆಲ್ಲ ಮಾಡ್ಕೊಂಡ್ಲೇಬೇಕಾಗತ್ತೆ. ಮಾಯ್ಶ್ಚರೈಸ್ ಕ್ರೀಮ್ ಹಚ್ಕೊಂಡ್ಲೇಬೇಕಾಗತ್ತೆ. ಹಾಗೆಯೇ ಮತ್ತು ನಾನೇನು ಹೇಳೋದಂದರೆ, ನೀವು ಇದು ಹಾಫ್ ಆ್ಯನ್ ಅವರ್ ಬಿಟ್ಟು ಫೇಸ್ ವಾಶ್ ಕೂಡ ಮಾಡ್ಕೊಳ್ಬೋದು, ಹಾಗೆ ಓವರ್ ನೈಟ್ ಕೂಡ ಬಿಡ್ಬೋದು. ನಾನು ಓವರ್ ನೈಟೇ ಬಿಡೋದು, ಹಾಫ್ ಆ್ಯನ್ ಅವರೆಲ್ಲ ನಾನು ಬಿಡೋಕ್ಕೋಗಲ್ಲ, ಓವರ್ ನೈಟ್ ಬಿಟ್ಬಿಡ್ತೀನಿ ಅಷ್ಟೇ. ಇನ್ನೊಂದೇನೆಂದರೆ, ನೀವು ಹೊರಗಡೆ ಹೋಗೋ ಟೈಮಲ್ಲಿ, ಅಂದರೆ ಆಚೆ ಕಡೆ ಹೋಗ್ತಿರೋರಲ್ಲ, ಆ ಟೈಮಲ್ಲಿ ನೀವು ಸನ್ಸ್ಕ್ರೀನ್ ಲೋಷನ್ ಹಚ್ಕೊಂಡ್ಲೇಬೇಕಾಗತ್ತೆ. ಯಾಕಂದರೆ ನಮ್ಮ ಸ್ಕಿನ್ ಚೆನ್ನಾಗಿರ್ಕೊಳ್ಬೇಕು ಅಂತ ಹೇಳಿದ್ರೆ ನೀವು ಹೊರಗಡೆ ಹೋಗೋ ಟೈಮಲ್ಲಿ ಸನ್ಸ್ಕ್ರೀನ್ ಹಚ್ಕೊಂಡ್ಲೇಬೇಕಾಗತ್ತೆ. ಅದಂತೂ ನೀವು ಮರೆಯೋಕ್ಕೆ ಹೋಗಬಾರ್ದು, ಕಂಪಲ್ಸರಿ ಹಚ್ಕೊಂಡ್ಲೇಬೇಕಾಗತ್ತೆ ಅದನ್ನು. ನಿಮಗೆ ಎಫೆಕ್ಟಿವ್ ಆಗುವಂತಹ, ತುಂಬ ಬೇಗನೆ ನಿಮಗೆ ರಿಸಲ್ಟ್ ಸಿಗುವಂಗೆ ಆಗಬೇಕು ಅಂತ ಹೇಳಿದ್ರೆ, ನೀವು ಇದನ್ನು ಏನು ಬಿಸಿಲಿಗೆ ಹೋಗೋ ಟೈಮಲ್ಲಿ ನೀವು ಸನ್ಸ್ಕ್ರೀನ್ ಹಚ್ಕೊಂಡ್ಲೇಬೇಕಾಗತ್ತೆ, ಅಷ್ಟೇ ನಾನು ಹೇಳೋದು. ಇಲ್ಲ ಅಂದರೆ ಯಥಾ ಪ್ರಕಾರ ನಿಮಗೆ ಮತ್ತೆ ಫೇಸ್ ಎಲ್ಲ ಬ್ಲ್ಯಾಕ್ ಆಗಿ ಅಲ್ಲಿ ಪಿಂಪಲ್ ಆಗೋದು, ಪಿಂಪಲ್ ಮಾರ್ಕ್ ಆಗೋದು, ಮತ್ತು ನೀವು ಏನೇ ಹಚ್ಚಿದ್ರೂ, ನೀವು ಏನೇ ಮಾಡಿದ್ರೂ ಅದು ಕ್ಲಿಯರ್ ಆಗಲ್ಲ. ಅದಕ್ಕೋಸ್ಕರ ಬಿಸಿಲಿಗೆ ಹೋಗೋ ಟೈಮಲ್ಲಿ ಸನ್ಸ್ಕ್ರೀನ್ ನೀವು ಹಚ್ಕೊಂಡ್ಲೇಬೇಕಾಗತ್ತೆ ಅಷ್ಟೇ. ಪೊಲ್ಯೂಷನ್ಗೆ ಹಾಗೆ ಆ ಸೂರ್ಯನ ಕಿರಣಕ್ಕೆ ನಮ್ಮ ಸ್ಕಿನ್ ಡೆಲ್ ಆಗೇ ಆಗುತ್ತೆ, ಡ್ಯಾಮೇಜ್ ಆಗೇ ಆಗುತ್ತೆ. ಅದಕ್ಕೋಸ್ಕರ ನೀವು ಬಿಸಿಲಿಗೆ ಹೋಗೋ ಟೈಮಲ್ಲಿ ಸನ್ಸ್ಕ್ರೀನ್ ಯೂಸ್ ಮಾಡೋದು ಬೆಟರ್ ಅಂತ ನನ್ನ ಸಜೆಷನ್ ಅಷ್ಟೇ. ಆ ಡೆಲ್ನೆಸ್ ಏನಿರುತ್ತೆ ಮತ್ತೆ ಬರೋ ಚಾನ್ಸಸ್ ಮತ್ತೆ ಇರುತ್ತೆ. ನಾನು ಹೇಳ್ದಂಗೆ ಅಲೋವೆರಾ ಜೆಲ್ ಆಗಲಿ ಮತ್ತು ರೋಸ್ ವಾಟರ್ ಆಗಲಿ ಎರಡನ್ನೂ ಕೂಡ ನೀವು ಆಯುರ್ವೇದಿಕ್ ಅಂಗಡಿಯಲ್ಲೇ ನೀವು ಬೈ ಮಾಡಬೇಕಾಗತ್ತೆ. ಮತ್ತು ಬೇರೆ ಕಡೆ ಎಲ್ಲೂ ಆಚೆ ಕಡೆ ಎಲ್ಲೂ ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಪ್ಯೂರ್ ಆಗಿರೋಂಥದ್ದೇ ನೀವು ಯೂಸ್ ಮಾಡಿದ್ರೆ ಫೇಸ್ಗೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಓಕೆ, ಹೇಗೆ ಇದನ್ನು ಬಳಸೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಸಾರಿ, ಅಲೋವೆರಾ ಜೆಲ್ ಇದು. ಅಲೋವೆರಾ ಜೆಲ್ ಒಂದು ಸ್ಪೂನ್ ಹಾಕ್ಕೊತೀನಿ ನಾನು. ನಮ್ಮದು ಲೆಫ್ಟ್ ಹ್ಯಾಂಡ್, ರೈಟ್ ಹ್ಯಾಂಡಲ್ಲಿ ಏನಕ್ಕೂ ಬರಲ್ಲ. ಅಲೋವೆರಾ ಜೆಲ್ ಏನು ಗೊತ್ತಾ, ಒಂದು ಸ್ಪೂನ್ ಹಾಕ್ಕೊಳ್ಳಿ. ನನಗೆ ನನ್ನ ಫೇಸಿಗೆ ಎಷ್ಟು ಬೇಕೋ ಅಷ್ಟೇ ಹಾಕೊತೀನಿ. ಯಾಕಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಮಾಡಿಕೊಂಡು ವೇಸ್ಟ್ ಆಗುತ್ತೆ. ನನಗೆ ವೇಸ್ಟ್ ಮಾಡೋದು ಇಷ್ಟ ಆಗಲ್ಲ, ಆಯಿತಾ? ನಿಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ಕೊಳ್ಳಿ. ನನಗೆ ಒಂದು ಹಾಫ್ ಸ್ಪೂನ್ ತೊಗೊಂಡಿದ್ದೀನಿ ಒಂದು ಅಲೋವೆರಾ ಜೆಲ್. ಹಾಗೆ ರೋಸ್ ವಾಟರ್ ಇದನ್ನು ನಾನು ಹಾಫ್ ಸ್ಪೂನೇ ತೊಗೊತೀನಿ, ಅದೆಷ್ಟು ತೊಗೊಂಡಿದ್ದೀನಿ. ಇದು ಕೂಡ ಅವು ಅಷ್ಟೇ ತೊಗೊತೀನಿ, ಹಾಫ್ ಸ್ಪೂನ್ ತೊಗೊತೀನಿ. ಇವಾಗ ಏನಂದರೆ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಮ್ ಅಂತ ಇದೆ ರೋಸ್ ವಾಟರ್ದು. ಏನು ಗೊತ್ತಾ, ನನಗೆ ಪಿಂಪಲ್ ಮಾರ್ಕ್ ಇಲ್ಲ. ನಾನು ಫುಲ್ ಫೇಸ್ಗೆ ಅಪ್ಲೈ ಮಾಡಿ ನಾನು ತೋರಿಸ್ತೀನಿ. ನಿಮಗೆ ಪಿಂಪಲ್ ಮಾರ್ಕ್ ಎಲ್ಲಿದೆಯೋ ಅಲ್ಲೇ ಹಚ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಫೇಸ್ ಫುಲ್ ಅಪ್ಲೈ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಓಕೆನಾ? ಮಿಕ್ಸ್ ಆಗಿದೆ. ಇದನ್ನು ಅಪ್ಲೈ ಮಾಡ್ತೀನಿ ನಾನು ಫೇಸ್ಗೆ, ಫುಲ್ ಫೇಸ್ಗೆ ಅಪ್ಲೈ ಮಾಡ್ತೀನಿ ನಾನು. ಓವರ್ ನೈಟ್ ಬಿಡಿ, ನೈಟ್ ಮಲ್ಗೋಕ್ಕಿಂತ ಮುಂಚೆ ಒಂದು ಹಾಫ್ ಆ್ಯನ್ ಅವರ್ ಹಚ್ಕೊಳ್ಳಿ. ಫೇಸ್ಗೆ ಏನೇ ಇದ್ರೂ ಮಸಾಜ್ ಮಾಡೋದು ಒಳ್ಳೆಯದೇನೆ. ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಇಟ್ಕೊಳ್ಳಿ. ಇಲ್ಲ ಅಂದರೆ ಓವರ್ ನೈಟ್ ಬಿಡಿ, ಏನೂ ಪ್ರಾಬ್ಲಮ್ ಇಲ್ಲ, ಆಯಿತಾ? ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡ್ಕೊಳ್ಳಿ. ನೀವು ಯಾವುದನ್ನು ಯೂಸ್ ಮಾಡಿದ್ರು, ಸೋಪ್ ಆದರೂ ಸೋಪು, ಫೇಸ್ ವಾಶ್ ಆದರೂ ಫೇಸ್ ವಾಶ್, ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ.
ಸುಮ್ಮನೆ ಹಚ್ಚಿ ಇವಾಗ ನಾನು ಫೇಸ್ ವಾಶ್ ಮಾಡೋಕೆ ನನಗೂ ಇಷ್ಟ ಆಗಲ್ಲ, ಯಾಕಂದರೆ ಇದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಅದಕ್ಕೆ ನಾನು 1 ಅವರ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊತೀನಿ. ಖಾಲಿ. ಅದಕ್ಕೆ ನನ್ನ ಫೇಸ್ಗೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡೆ. ಸುಮ್ಮನೆ ಇಲ್ಲಾಂದರೆ ವೇಸ್ಟ್ ಆಗುತ್ತೆ, ಹೊಟ್ಟೆ ಉರಿಯುತ್ತೆ. ಏನನ್ನು ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ನನಗಂತೂ ಇಷ್ಟ ಆಗಲ್ಲ ಯಾವುದನ್ನು ವೇಸ್ಟ್ ಮಾಡೋಕ್ಕೆ. ಹಾಂ, ಇರಲಿ, ಈಗ ಲೆಂತಿ ಆಗುತ್ತೆ ವಿಡಿಯೋ, ಸ್ಟಾಪ್ ಮಾಡುವ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವಿಡಿಯೋ ವಾಚ್ ಮಾಡ್ತಾ ಇರ್ತಾರಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಮಾತ್ರ ನಾನೇನು ಟಿಪ್ ಹೇಳಿದ್ದೀನಿ ಅದು ಮಾತ್ರ ನೀವು ಟ್ರೈ ಮಾಡಿ. ಟ್ರೈ ಮಾಡಿದ್ರೇ ಗೊತ್ತಾಗೋದು. ದಯವಿಟ್ಟು ಟ್ರೈ ಮಾಡಿ, ಹೇಗೆ ಬಂದಿದೆ ರಿಸಲ್ಟ್ ಅನ್ನೋದನ್ನು ನನಗೆ ಒಂದು ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತೊಂದು ಸತಿ ಹೇಳ್ತೀನಿ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ವಾಚ್ ಮಾಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ.